ಕುದುರೆಮುಖ ವನ್ಯಜೀವಿ ವಿಭಾಗ ಕಾರ್ಕಳ ಇದರ ಸಹಭಾಗಿತ್ವದಲ್ಲಿ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮ ನಡೆಯಿತು. ಕಾರ್ಕಳ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳು, ಮಾಳ ಗ್ರಾಮ ಪಂಚಾಯತ್, ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಮಾಳ ಅರಣ್ಯ ತಪಾಸಣಾ ಠಾಣೆಯಿಂದ ಎಸ್ಕೆ ಬಾರ್ಡರ್ ತನಕ ರಸ್ತೆ ಬದಿಯಲ್ಲಿ ಇದ್ದ ಕಸವನ್ನು ವಿಲೇವಾರಿ ಮಾಡಲಾಯಿತು. ಸಾರ್ವಜನಿಕರಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲು ಪ್ರತಿ ವರ್ಷ ಅರಣ್ಯ ಇಲಾಖೆ ವನ್ಯಜೀವಿ ಸಪ್ತಾಹದ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದೆ. ಸುಂದರ ಪ್ರಕೃತಿಯ ಮಧ್ಯೆ ಹಾದು ಹೋಗುವ ಕುದುರೆಮುಖ ರಸ್ತೆ ಕುದುರೆಮುಖ ಕಬ್ಬಿಣದ ಕಾರ್ಖಾನೆಯ ಕಾರಣದಿಂದ ನಿರ್ಮಾಣಗೊಂಡಿತ್ತು. 1962ರ ಸುಮಾರಿಗೆ ಸರ್ವೆ ಕಾರ್ಯ ನಡೆದು 1975ರಲ್ಲಿ ಪೂರ್ಣಗೊಂಡಿತ್ತು. ನಿರ್ಜನ ಪ್ರದೇಶವಾಗಿದ್ದ ಕುದುರೆಮುಖದಲ್ಲಿ ಒಂದು ಚಿಕ್ಕ ಪಟ್ಟಣವೇ ನಿರ್ಮಾಣಗೊಂಡಿತ್ತು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಮಧ್ಯೆ ಇರುವ ಈ ರಸ್ತೆಯಲ್ಲಿ ಸಾಕಷ್ಟು ಪ್ರಯಾಣಿಕರು ಸಂಚಾರ ಮಾಡುತ್ತಾರೆ. ಅಪರೂಪದ ವನ್ಯ ಜೀವಿಗಳ ಪರಂಪರೆಯ ತಾಣವಾಗಿರುವ ಈ ಅರಣ್ಯ ಪ್ರದೇಶ ಪ್ರಯಾಣಿಕರ ಕಾರಣದಿಂದ ಸಾಕಷ್ಟು ಕಸ ಸಂಗ್ರಹ ಆಗುತ್ತಿದೆ. ಪ್ರಯಾಣಿಕರು ರಸ್ತೆ ಬದಿಯಲ್ಲಿ ಪ್ಲಾಸ್ಟಿಕ್ ಚೀಲಗಳು, ಪ್ಲಾಸ್ಟಿಕ್ ಬಾಟಲು ಒಗೆದು ಹೋಗುವುದು ಕಂಡುಬರುತ್ತದೆ. ಸೀಮಿತ ಸಿಬ್ಬಂದಿಯನ್ನು ಬಳಸಿಕೊಂಡು ಅರಣ್ಯ ಇಲಾಖೆ ಈ ಕಸವನ್ನು ನಿಯಂತ್ರಣ ಆದಷ್ಟು ಮಾಡುತ್ತಿದೆ. ಇದರ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಅರಣ್ಯ ಇಲಾಖೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. Rotary Club Karkala, Bhuvanendra College Karkala, Alva's college, Bajagoli ಪದವಿ ಪೂರ್ವ ಕಾಲೇಜು, ಸ್ಥಳೀಯ ಗ್ರಾಮ ಪಂಚಾಯತು ಹಾಗೂ ಸಾರ್ವಜನಿಕರು ಸ್ವಚ್ಛತಾ ಆಂದೋಲನದಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಕಾರ್ಕಳ ವನ್ಯಜೀವಿ ವಿಭಾಗದ ಅರಣ್ಯ ಅಧಿಕಾರಿಯವರು ಮಾಹಿತಿಯನ್ನು ಹಂಚಿಕೊಂಡರು.
ಈಗ ನಾವು ಈ ವರ್ಷ 71ನೇ ವನ್ಯಜೀವಿ ಸಪ್ತಾಹವನ್ನು ಕುದುರೆಮುಖ ವನ್ಯಜೀವಿ ವಿಭಾಗದಿಂದ kuduremukha national park ಸ್ವಚ್ಛತೆ ಮಾಡೋ ಪ್ರೋಗ್ರಾಮಲ್ಲಿ ನಾವು ಈಗ ಇದ್ದೀವಿ. ಇವತ್ತು ಬೆಳಗ್ಗೆ ಸೈಕ್ಲಥಾನ್ ಪ್ರೋಗ್ರಾಮ್ ಆಯಿತು ಮತ್ತು ಈಗ ಸ್ವಚ್ಛತಾ ಕಾರ್ಯಕ್ರಮವೂ ಕೂಡ ಆಯಿತು. ಆಳ್ವಾಸ್ ಸಂಸ್ಥೆಯಿಂದ ಮತ್ತು ನಮ್ಮ ಭುವನೇಂದ್ರ PU ಕಾಲೇಜಿಂದ ಮತ್ತು ಬಜಗೋಳಿ PU ಕಾಲೇಜಿಂದ, ರೋಟರಿ ಕ್ಲಬ್ ಇವರೆಲ್ಲ ಕೈ ಜೋಡಿಸಿ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಮತ್ತು ಸಾರ್ವಜನಿಕ ಒಂದು ವಿನಂತಿ ಇದೆ. ನಮ್ಮ ಮಾಳ ಚೆಕ್ ಪೋಸ್ಟ್ ಹೋಗಿ ನೀವು ಹೋಗುವಾಗ, ದಾಟಿ ಹೋಗುವಾಗ ಸುಮಾರು ಕಸಗಳು, ನಾವೆಲ್ಲ ಕೂಡ ಈಗ ಪ್ಲಾಸ್ಟಿಕ್ಸನ್ನು ತಡೆ ಇಟ್ಟಿದ್ದೀವಿ. ಆದ್ರೂ ಕೂಡ ಸ್ವಲ್ಪ ಜನ ಕಸ ಎಸಿತಾ ಇದ್ದಾರೆ. ದಯವಿಟ್ಟು ಎಂಟ್ರೆನ್ಸಲ್ಲೇ, ನಮ್ಮ ಮಾಳ ಚೆಕ್ ಪೋಸ್ಟ್ ಎಂಟ್ರೆನ್ಸಲ್ಲೇ ಒಂದು ದೊಡ್ಡ ದೊಡ್ಡ ಕಸ ತೊಟ್ಟಿ ಇಟ್ಟಿದ್ದೀವಿ. ಅದರಲ್ಲಿ ನಿಮ್ಗೆ ಏನೇನು ಪ್ಲಾಸ್ಟಿಕ್ ತ್ಯಾಜ್ಯ ಎಲ್ಲ ಏನಿದೆಯೋ ಅದೆಲ್ಲ ಕೂಡ ನೀವು ಅಲ್ಲೇ ಹಾಕಬೇಕು. ಹಾಕಾದ್ಮೇಲೆ ನೀವು ಒಳಗೆ ಬರಬೇಕು. ದಯವಿಟ್ಟು ಇದು ಒಂದು ನಮ್ಮ ಕಡೆಯಿಂದ, ಅರಣ್ಯ ಇಲಾಖೆಯಿಂದ ಈ ವಿನಂತಿ ಇದೆ. ಇದನ್ನು ಖಂಡಿತ ನೀವು ಪಾಲನೆ ಮಾಡಬೇಕು. ಸಪೋಸ್ ನಾವು ಯಾರಾದರೂ ಕಸ ಹಾಕದವ್ರು ನಮಗೆ ಸಿಕ್ಕಿದ್ರೆ ಅವ್ರಿಗೆ ಶಿಕ್ಷೆ ಕೂಡ ನಾವು ಇದೆ ಮತ್ತು ಫೈನ್ ಕೂಡ ಹಾಕ್ತೀವಿ. ಸೊ ಹಾಗಾಗಿ ಆ ಪರಿಸ್ಥಿತಿ ಬರೋದು ಬೇಡ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಕಸ ತೊಟ್ಟಿ ಏನೇನಿದೆ ಎಂಟ್ರೆನ್ಸಲ್ಲಿ ಅದನ್ನು ಕಸ ಅದರಲ್ಲಿ ಹಾಕ್ಸ್ಬಿಟ್ಟು ಒಳಗೆ ಬರಬೇಕಂತ ವಿನಂತಿ ಮಾಡ್ತೇವೆ. ಪ್ಲಾಸ್ಟಿಕ್ ಫ್ರೀ ಝೋನ್ ಅಂತ ಅನೌನ್ಸ್ ಮಾಡಿದೀವಿ. ಅನೌನ್ಸ್ ಮಾಡಿ ನಮ್ಮ ಎಂಟ್ರೆನ್ಸ್ ಅಲ್ಲಿ ಕೂಡ ಫುಲ್ ಚೆಕ್ ಮಾಡಿ ಬಿಡ್ತಾರೆ. ಆದ್ರೂ ಕೆಲವೊಂದು ಜನ ಈ ತರ ಮಾಡ್ತಾ ಇದ್ದಾರೆ. ಮತ್ತೆ ಈ ತರ ಕೆಲವೊಂದು ಜನ ಮಾಡ್ತಾ ಇರೋದ್ರಿಂದ ಫುಲ್ ನಮ್ದು ಎಫರ್ಟ್ ಎಲ್ಲ ಹಾಳಾಗ್ತಾ ಇದೆ.
ಹಾಗಾಗಿ ಸಾರ್ವಜನಿಕರಿಗೆ ಇದೊಂದು ವಿನಂತಿ ಮಾಡ್ತಾ ಇದ್ದೀನಿ. ಅದಲ್ಲದೆ ಸಪೋಸ್ ಏನಾದರೂ ನಮಗೆ ಈ ಥರ ಜನ ನಮಗೆ ಕಸ ಹಾಕೋದು ಸಿಕ್ಕಿದ್ರೆ ಇಮಿಡಿಯೇಟ್ಲಿ ಅವರಿಗೆ ಫೈನು ಹಾಕೋಕ್ಕೆ ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದ್ದೀವಿ.
ಕುದುರೆಮುಖ ಎಂಬ ಹೆಸರು ಕನ್ನಡ ಪದಗಳಾದ ಕುದುರೆ, ಹಾರ್ಸ್ ಮತ್ತು ಮುಖ, ಫೇಸ್ ದಿಂದ ಬಂದಿದೆ. ಇಲ್ಲಿನ ಪರ್ವತ ಶ್ರೇಣಿಯ ಒಂದು ಶಿಖರವು ದೂರದಿಂದ ನೋಡಿದಾಗ ಕುದುರೆಯ ಮುಖದ ಆಕಾರದಲ್ಲಿ ಕಾಣುವುದರಿಂದ ಈ ಹೆಸರು ಬಂದಿದೆ. ನದಿಯ ಮೂಲ. ಕುದುರೆಮುಖವು ದಕ್ಷಿಣ ಭಾರತದ ಮೂರು ಪ್ರಮುಖ ನದಿಗಳಾದ ತುಂಗಾ, ಭದ್ರಾ ಮತ್ತು ನೇತ್ರಾವತಿ ನದಿಗಳ ಮೂಲಸ್ಥಾನವಾಗಿದೆ. ಬ್ರಿಟಿಷ್ ಆಳ್ವಿಕೆ. ಈ ಪ್ರದೇಶದ ಪರಿಸರ ಸೂಕ್ಷ್ಮತೆಯನ್ನು ಗುರುತಿಸಿ ಬ್ರಿಟಿಷ್ ಸರ್ಕಾರವು 1916ರಲ್ಲಿ ಕುದುರೆಮುಖ ಪ್ರದೇಶವನ್ನು ಮೀಸಲು ಅರಣ್ಯ, ರಿಸರ್ವ್ಡ್ ಫಾರೆಸ್ಟ್ ಎಂದು ಘೋಷಿಸಿತ್ತು. ಕುದುರೆಮುಖದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ತಿರುವು ಸಿಕ್ಕಿದ್ದು ಇಲ್ಲಿ ಪತ್ತೆಯಾದ ಬೃಹತ್ ಕಬ್ಬಿಣದ ಅದಿರಿನ ನಿಕ್ಷೇಪಗಳಿಂದ. ಭಾರತ ಸರ್ಕಾರವು ಈ ಅದಿರಿನ ಗಣಿಗಾರಿಕೆ ಮತ್ತು ಸಂಸ್ಕರಣೆಗಾಗಿ Kudremukh Iron Ore Company Limited KIOCL ಎಂಬ ಸಾರ್ವಜನಿಕ ಸ್ವಾಮ್ಯದ ಸಂಸ್ಥೆಯನ್ನು 1976ರಲ್ಲಿ ಸ್ಥಾಪಿಸಿತು. ಇದು ಏಷ್ಯಾದಲ್ಲೇ ಅತಿದೊಡ್ಡ ಕಬ್ಬಿಣದ ಅದಿರು ಗಣಿಗಾರಿಕೆ ಯೋಜನೆಗಳಲ್ಲಿ ಒಂದಾಗಿತ್ತು.
ಸ್ಪಾಂಜ್ ಎಫೆಕ್ಟ್ ಅಂತ ಹೇಳ್ತೀವಿ. ಸ್ಪಾಂಜ್ ಸರ್, ಈಗ ಒಂದು ಸ್ಪಾಂಜಲ್ಲಿ ನೀವು ನೀರು ಹಾಕಿದ್ರೆ ಸ್ಪಾಂಜ್ ಎಲ್ಲ ಉಳಿದು ಎಲ್ಲ ಅಬ್ಸರ್ವ್ ಮಾಡುತ್ತಲ್ಲ, ಅದೇ ರೀತಿ ಇಲ್ಲಿರುವ grass land, complete grass land ಅದನ್ನು ಅಬ್ಸರ್ವ್ ಮಾಡಿ ಇಟ್ಕೊಳ್ಳುತ್ತೆ. ಆಮೇಲೆ ಹನಿ ಹನಿಯಾಗಿ ಹನಿ ಹನಿಯಾಗಿ ಸ್ವಲ್ಪ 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 ನೀರು ಬಿಟ್ಟು ಬಿಟ್ಟು ಹಂಗೆ ನಿಮಗೆ ನದಿ ಉತ್ಪನ್ನ ಆಗಿ ಹೋಗ್ತಾ ಇರ್ತದೆ. ಸೊ ಹಾಗಾಗಿನೇ ಸೌತ್ ಇಂಡಿಯಾದಲ್ಲಿ ನಿಮಗೆ ನೀರು ಬೇಕು ಅಂತ ಹೇಳಿದ್ರೆ ಈ ತರ ಅರಣ್ಯಗಳು, ಅರಣ್ಯ ಎಲ್ಲ ಕಡೆ ಬೇಕು, ಬಟ್ ಎಸ್ಪೆಷಲಿ ಈ ತರ ಅರಣ್ಯಗಳು ನೀರು ಬೇಕೇ ಬೇಕು. ನೀರು ಬೇಕೇ ಬೇಕಂದ್ರೆ ಈ ತರ ಅರಣ್ಯಗಳು ಬೇಕೇ ಬೇಕು. ಸೊ ಅದಕ್ಕೋಸ್ಕರನೇ ನಾವೀಗ ಪ್ರೊಟೆಕ್ಷನ್ ಮಾಡೋದಾಗ್ಲಿ ಮತ್ತೆ ಈ ತರ ಕ್ಲೀನಿಂಗ್ ಕೆಲಸ ಮಾಡೋದಾಗ್ಲಿ ಇದಕ್ಕೆಲ್ಲ ನಾವು ಒತ್ತು ಕೊಟ್ಟು ಮಾಡ್ತಾ ಇರೋದು. ಸೊ ಇದು ಜಸ್ಟ್ ಒಂದು ಸ್ಮಾಲ್ ಇನ್ಫಾರ್ಮೇಶನ್ ನಿಮಗೆ ಹೇಳಲಿಕ್ಕೆ ಇದು ಪ್ರಾಮುಖ್ಯತೆ.
Next fire season ಸ್ಟಾರ್ಟ್ ಆಗ್ತದೆ. ಫೈರ್ ಸೀಸನ್ ಮುಖ್ಯವಾಗಿ ಅದು ಸ್ಪ್ರೆಡ್ ಆಗಬಾರ್ದಂತ ಕಂಟ್ರೋಲ್ಡ್ ಫೈರ್ ಹೇಳ್ಬೋದಲ್ಲ ಸರ್?
ಹಾ, ಹೇಳಿ ಹೇಳಿ.
ಕಂಟ್ರೋಲ್ಡ್ ಫೈರ್ ಅವ್ರು ಮಾಡ್ತಾರೆ. ಮೇನ್ಲಿ this thing. ಕೆಲವು ಬಾರಿ ಏನಾಗ್ತದೆ ಹೇಳಿದ್ರೆ, ಅದು ಸರ್ ಹೇಳೋದಿಲ್ಲ, but especially cow grazing is a big problem, which if you speak it will go to next level it's. ಅದಕ್ಕೆ ಏನ್ ಮಾಡ್ತಾರೆ, ಕೆಲವು ಬಾರಿ they're purposely burning forest so that more grass lands they can get, if I am not wrong.
ಹೌದೌದು ಹೌದು. ಇದು ಏನಾಗುತ್ತೆ, ಈಗ ನಮ್ಮಲ್ಲಿ ಈಗ ನಾವು ಫುಲ್ ಎಲ್ಲ ಹಸಿ ಇದೆ ಅಲ್ವಾ, ಏನಿಲ್ಲ, ಜಸ್ಟ್ ಜನವರಿ ಬಂದು ನೋಡಿ, ಜನವರಿ ಫೆಬ್ರವರಿ ಬಂದು ನೋಡಿದ್ರೆ ಫುಲ್ ಡ್ರೈ ಆಗುತ್ತೆ, ಬ್ರೌನ್ ಆಗುತ್ತೆ.
Yeah.
ಆವಾಗ ಫೈರ್ ಬೀಳ್ಲಿಕ್ಕೆ ಚಾನ್ಸ್ ಇದೆ. ಫೈರ್ ಅಂದ್ರೆ ನ್ಯಾಚುರಲ್ ಆಗಿ ಯಾವುದು ಫೈರ್ ಇಲ್ಲ ಇಂಡಿಯಾದಲ್ಲಿ. 99% it is all man made fire, just 1% natural ಇರ್ಬೋದು. ಮ್ಯಾನ್ ಮೇಡ್ ಅಂದ್ರೆ ಏನ್ ಮಾಡ್ತಾರೆ, ಈ ತರ ಹುಲ್ಲುಗಾವಲು ಬೇಕು ಅಂತ. ಯಾಕೆ ಹುಲ್ಲುಗಾವಲು ಜನರಿಗೆ ಬೇಕು ಅಂತ ಅವ್ರ ಯೋಚನೆ ಏನಿದೆ ಅಂತ ಹೇಳಿದ್ರೆ, ಇದನ್ನ ಸುಟ್ಟಾಕಿದ್ರೆ ನಮ್ಮ ದನ ಕರುಗಳಿಗೆ ಹುಲ್ಲು ಬರುತ್ತೆ, ಹೊಸ ಹುಲ್ಲು ಬರುತ್ತೆ ಅಂತ ಒಂದು ನಂಬಿಕೆನಲ್ಲಿ ಅವ್ರು ಎಲ್ಲ ಕಡೆ ಒಂದ್ ಕಡೆ ನೀವು ಹಾಕಿದ್ರೆ ಸಾಕು, ಕಂಪ್ಲೀಟ್ ಫಾರೆಸ್ಟ್ ಬರ್ನ್ ಆಗ್ಬಿಡುತ್ತೆ. ಸೊ ಆ ತರ ಒಂದು ಇದೆಲ್ಲ ಮಾಡ್ತಾರೆ. ಸೊ ಅದನ್ನ ತಡೆಗೋಕ್ಕೋಸ್ಕರ ನಾವು ಕಂಟ್ರೋಲ್ಡ್ ಬರ್ನಿಂಗ್ ಅಂತ ಕೆಲವೊಂದ್ ಕಡೆ ಮಾಡ್ತೀವಿ. ಯಾಕೆಂದ್ರೆ ಒಂದು ಫಾರೆಸ್ಟ್ ಅಟ್ಲೀಸ್ಟ್ ಸೇವ್ ಆಗ್ಲಿ, ಒಂದ್ ಪ್ಯಾಚ್ ಸೇವ್ ಆಗ್ಲಿ ಅಂತ ನಾವು ಫೈರ್ ಲೈನ್ ಅಂತ ಮಾಡ್ತೀವಿ. ಸಪೋಸ್ ಇದು ಒಂದು ಫಾರೆಸ್ಟ್ ಇದೆ, ಈ ಕಡೆ ಫಾರೆಸ್ಟ್ ಇದೆ, ಈ ಕಡೆ ಫಾರೆಸ್ಟ್ ಇದೆ, ಮಧ್ಯದಲ್ಲಿ ನಾವು ಫೈರ್ ಲೈನ್ ಅಂತ ಕಟ್ ಮಾಡ್ತೀವಿ. ನಾವೇ ಕಟ್ ಮಾಡಿ ಅದನ್ನ ಬರ್ನ್ ಮಾಡ್ತೀವಿ. ಸಪೋಸ್ ಈ ಕಡೆ ಫೈರ್ ಆಗಿ ಈ ಕಡೆ ಬರ್ತಾ ಇದ್ರೆ ಇಲ್ಲಿ ಫ್ಯೂಲ್ ತೀರೋಗುತ್ತೆ ನಿಮಗೆ. ನಾವು ಫೈರ್ ಲೈನ್ ಮಾಡಿದ್ರಿಂದ ಫ್ಯೂಲ್ ಇಲ್ಲ, ಅಂದ್ರೆ ಗ್ರಾಸ್ ಇಲ್ಲ, ಹಾಗಾಗಿ ಇಲ್ಲಿಗೆ ಆರುತ್ತೆ, ಅಟ್ಲೀಸ್ಟ್ ಈ ಪ್ಯಾಚ್ ಸೇವ್ ಆಗುತ್ತೆ ಅಂತ. ಈ ತರ ಸುಮಾರು ನಮ್ಮ ಫೈರ್ ಲೈನ್ಸ್ ನಾವು ಆಲ್ಮೋಸ್ಟ್ ಡಿಸೆಂಬರ್ ಜನವರಿಯಿಂದನೇ ಆ ಕೆಲಸ ಶುರು ಮಾಡಿ ಆಲ್ಮೋಸ್ಟ್ ಒಂದು 2000 3000 ಕಿಲೋಮೀಟರ್ಸ್ ಒಳಗೆ ನಾವು ಫಾರೆಸ್ಟ್ ಒಳಗೆ ಫೈರ್ ಲೈನ್ಸ್ ಮಾಡ್ತೀವಿ ಈ ತರ. ಸೊ ಹಾಗಾಗಿ ನಮ್ದು ಸ್ವಲ್ಪ ಬಟ್ ಅದನ್ನು ಮೀರಿನೂ ನಮ್ಮ ಕಡೆ ಫೈರ್ ಆಗುತ್ತೆ. ಆವಾಗ ನಮ್ಮ ಸ್ಟಾಫ್ ಹೋಗಿ, ನಮ್ಮ ಎಲ್ಲ ಇವತ್ತು ನಿಮ್ಮ ಜೊತೆ ಯಾರ್ಯಾರು ಇದ್ದಾರೋ ಎಲ್ಲರೂ ಹೋಗಿ ಅವ್ರ ಕೈಯಲ್ಲಿ ಏನೇನೋ ಮ್ಯಾನುವಲಿ ಹೋಗಬೇಕು. ಯಾಕಂದ್ರೆ ಎಲ್ಲಿ ಯಾವ ಕಡೆನೂ ಗಾಡಿ ಹೋಗಲ್ಲ. ಈಗ ಸಪೋಸ್ ಆ ಗುಡ್ಡ ಮೇಲೆ ಫೈರ್ ಬಂದಿದೆ ಅಂತ ಹೇಳಿದ್ರೆ ಅವ್ರಿಗೆ ರೂಟ್ ಗೊತ್ತಿದೆ, ಒಂದು 7-8 ಕಿಲೋಮೀಟರ್ ಟ್ರೆಕ್ ಮಾಡಿ ಅಲ್ಲಿ ಹೋಗಿ ಮತ್ತೆ ಅಲ್ಲಿರೋ ಸೊಪ್ಪು ಮತ್ತೆ ಇದೆಲ್ಲ ತಗೊಂಡು ಮತ್ತೆ ನಾವು ಸ್ವಲ್ಪ ಫೈರ್ ಬೀಟರ್ಸ್ ಅಂತ ಕೊಟ್ಟಿರ್ತೀವಿ, ಫೈರ್ ಬ್ಲೋವರ್ಸ್ ಅಂತ ಕೊಟ್ಟಿರ್ತೀವಿ, ಅದೆಲ್ಲ ಹಾಕಿ ಅವ್ರು ಆರಿಸ್ತಾರೆ. ತುಂಬಾ ಕಷ್ಟದ ಕೆಲಸ. ಸೊ ಇದೆಲ್ಲ ನಿಮ್ಗೆ ಅರ್ಥ ಆಗ್ಲಿ ಅಂತ, ಸೊ that ನಿಮ್ಮ ಅಟ್ಲೀಸ್ಟ್ ನಿಮ್ಮ ಮನೆಯವರ ಹತ್ರ ಸ್ವಲ್ಪ ಕಾಡಲ್ಲಿ ಯಾರವ್ರು ಇದ್ರೆ ಫೈರ್ ಗೀರ್ ಹಾಕ್ಬಾರ್ದು ಅಂತ ಹೇಳಬೇಕು ಅಂತ ಅದು ಒಂದು ನೀವು ಈ ಜಾಗೃತಿನ ನೀವು ಅವ್ರಿಗೆ ಮೂಡಿಸ್ಬೇಕಾಗುತ್ತೆ.
ಎರಡು ವಿಷಯ ಮಕ್ಕಳೇ, just to add on sir.
Yes.
ಒಂದು, ಈ ಪ್ಲಾಸ್ಟಿಕ್ಗಳು they get converted into micro plastics that is consumed by people like us. It's these all things are going to the oceans itself. So remember that. Don't think like it's going to stay here. It'll go to the oceans or completely become small, small plastic this thing. And this gets caught up to all the animal species. ಈಗ ಇಲ್ಲಿ ಅನಿಮಲ್ಸ್ ನೀವು ನೋಡ್ಲಿಕ್ಕೆ ಹೋದ್ರೆ ಇದು ಎಲ್ಲೂ ನಿಮಗೆ ಕಾಣಲಿಕ್ಕೆ ಸಿಗುದಿಲ್ಲ. ಈಗ ಕಾಡು ಬಬ್ಬ ಇರ್ಬೋದು,
Lion tailed macaque,
lion tail macaque, ಕಾಡು ಬಬ್ಬಗೆ we call this thing, what that called, slender loris ಅಂತ ಕರಿತೇವೆ.
slender loris,
ಹಾಗೇನೆ ಮಲಬಾರ್ ಜಾಯಿಂಟ್ ಸ್ಕ್ವಿರಿಲ್, ಇದೆಲ್ಲ ನಿಮಗೆ ಬೇರೆ ಕಡೆ ನಿಮಗೆ ಕಾಣಲಿಕ್ಕೆ ಸಿಗುದಿಲ್ಲ. ಮತ್ತೆ ಅವ್ರು ಭಾರಿ shy creatures and they are only dependent on these forest. ನಿಮಗೆ ಬೇರೆ ಫಾರೆಸ್ಟ್ಗೆ ಹೋಗಿ ಇಷ್ಟು ಕಾಡು ಬಬ್ಬನ್ನು ಬಿಟ್ಟು ಬರುದು ಹಾಗೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಓಕೆ, ಅಂಡ್ ಸಿಂಪಲ್, ನಾನು ನಿಮಗೆ ಕ್ವಶನ್ ಕೇಳ್ತೇನೆ, ಯಾಕೆ ಟೈಗರ್ ಪಾಪ್ಯುಲೇಷನ್ ಬಗ್ಗೆ ಭಾರಿ ಜಾಗ್ರತೆ ಮಾಡ್ತಾರೆ ಅಂತ ಹೇಳಿ? Why tiger population?
tiger protection ಅಂತ.
Tiger ಯಾಕೆ ಇರಬೇಕು, ಒಂದು ಪಾಪ್ಯುಲೇಷನ್ ಯಾಕೆ ಇರ್ಬೇಕಂತ ಹೇಳಿ?
ಫಾರೆಸ್ಟ್ನ ಪ್ರೊಟೆಕ್ಷನ್ ಮಾಡೋದು.
ಅಲ್ಲ, ಯಾಕೆ ಟೈಗರ್, ಯಾಕೆ ಟೈಗರ್ ಯಾಕೆ ಅಂತ ಹೇಳಿ ನಂಗೆ. ವೈ ಟೈಗರ್?
ಅದು ಇದ್ದರೆ ಸಹ ಹೆದರಿಕೆ, ಜನಗಳಿಗೆ ಒಳಗಡೆ ಬರೋಕ್ಕೆ ಹೆದರಿಕೆ ಆಗುತ್ತೆ.
ಇಲ್ಲ ಇಲ್ಲ, ಅದು ವಿಷಯ ಇಲ್ಲ. ಟೈಗರ್ ಯಾಕೆ ಹೇಳಿದ್ರೆ ಒಂದು ಹೆಲ್ದಿ ಬಯೋಡೈವರ್ಸಿಟಿ ಉಂಟಂತ ಒಂದು ಸೂಚನೆ. ಈಗ ಒಂದು ಟೈಗರ್ ಇದ್ರೆ ಅದಕ್ಕೆ ಇಷ್ಟು ಇದು ಬೇಕು, ಯಾವುದು ಜಿಂಕೆ ಮತ್ತೆ ಕಡಮ ಅದೆಲ್ಲ ಬೇಕು. ಅವು ಒಂದು ಒಳ್ಳೆ ಹೆಲ್ದಿ ಪಾಪ್ಯುಲೇಷನ್ ಉಂಟಂತ. ಎಷ್ಟು ಟೈಗರ್ ಪಾಪ್ಯುಲೇಷನ್ ಸ್ಟ್ರಾಂಗ್ ಉಂಟು, ಆವಾಗ ನಿನ್ನ ಇಡೀ ಫುಡ್ ಚೈನ್ ಕರೆಕ್ಟ್ ಆಗಿರ್ತದೆ. So that's the reason why they count and give relevance to the tiger population. Correct ಅಲ್ಲ ಸರ್?
ಕರೆಕ್ಟ್. ಇನ್ನೊಂದು ಪಾಯಿಂಟ್ ಅದರಲ್ಲಿ, ಈಗ ಟೈಗರ್ ಇಂದನೇ ನಮಗೆ ಬ್ಯಾಂಗ್ಳೂರಲ್ಲಿ ಕುಡಿಯೋಕೆ ನೀರು ಸಿಗ್ತಾ ಇದೆ ಅಂತ ಒಂದು ಥಿಯರಿ ಇದೆ. ಹೆಂಗಂತ ಹೇಳಿದ್ರೆ, ಈಗ ಟೈಗರ್, ನಾವು ನಾಗರಹೊಳೆ ಟೈಗರ್ ರಿಸರ್ವ್ ಇದೆ, ಅದರಲ್ಲಿ ಆಲ್ಮೋಸ್ಟ್ ಒಂದು 150 to 160 tigers ಇದೆ. ಆ ಟೈಗರ್ಸ್ ಪ್ರೊಟೆಕ್ಟ್ ಮಾಡಿದ್ರೆ ಸಪೋಸ್ ಆ ಟೈಗರ್ ಇಲ್ಲ ಅಂತ ಅನ್ಕೊಳ್ಳಿ, ಆ 150 ಟೈಗರ್ಸ್ ಇಲ್ಲ ಅಂತ ಅನ್ಕೊಳ್ಳಿ, ಆವಾಗ ಏನಾಗುತ್ತೆ ಯೋಚನೆ ಮಾಡಿ. ಟೈಗರ್ಸ್ ಇಲ್ಲ, ನಾಳೆಯಿಂದ ಟೈಗರ್ಸ್ ಇಲ್ಲ, ಈ ಪ್ರಪಂಚದಲ್ಲೇ ಟೈಗರ್ಸ್ ಇಲ್ಲ ಅಂತ ಅನ್ಕೊಳ್ಳಿ, ಏನಾಗುತ್ತೆ? ಯಾವ್ದು ಜೀವ ಸಂಕುಲ ಜಾಸ್ತಿ ಆಗುತ್ತೆ? ಸಸ್ಯ ಪ್ರಾಣಿದ ಜೀವ ಸಂಕುಲ ಜಾಸ್ತಿ ಆಗುತ್ತೆ. ಸಸ್ಯ ಪ್ರಾಣಿದ ಜೀವ ಸಂಕುಲ ಜಾಸ್ತಿ ಆದ್ರೆ ಏನಾಗುತ್ತೆ? ಕಾಡನ್ನ ಫುಲ್ ಅದೇ ಇಡೀ ಕಾಡನ್ನ ತಿಂದ್ಬಿಡುತ್ತೆ. ಕಾಡು ತಿಂದ್ರೆ ಮತ್ತೆ ನಮಗೆ ಇವತ್ತು ನಾನು ಈಗ ಹೇಳಿದಿಲ್ಲ, ನೀರು ಸಿಗುದಿಲ್ಲ, ಆಯ್ತಲ್ಲ? So that is the reason tiger protect ಮಾಡಿದ್ರೆ ನಮಗೆ ಬೆಂಗಳೂರಲ್ಲಿ ನೀರು ಬೇಕು ಅಂತ ಹೇಳಿದ್ರೆ ನೀವು ನಮ್ಮ ಇಲ್ಲಿ ಕಾಡಿನಲ್ಲಿ ನೀವು ಟೈಗರ್ಸ್ ಅನ್ನ ಪ್ರೊಟೆಕ್ಟ್ ಮಾಡಬೇಕು ಅಂತ ಲಿಂಕಿಂಗ್ ಇದೆ. ಸೊ ಎಲ್ಲದಕ್ಕೂ ಒಂದಕ್ಕೊಂದು, not only tiger, ಇದಕ್ಕಿಂತ ಸಣ್ಣ ಪ್ರಾಣಿ ಕೂಡ ಇದೆ, ಅದರ ಬಗ್ಗೆ ನಾವಿನ್ನೂ ಸ್ಟಡಿ ಮಾಡಿಲ್ಲ, ಅದರದ್ದು ಇಂಪಾರ್ಟೆನ್ಸ್ ನಮಗಿನ್ನೂ ಗೊತ್ತಾಗ್ಲಿಲ್ಲ. ಸೊ ಅದನ್ನು ಕೂಡ ಈ not only tiger, ಈಗ ಸಣ್ಣ ಸಣ್ಣ ಪ್ರಾಣಿ ಇದು ಕೂಡ ಇಂಪಾರ್ಟೆನ್ಸ್ ನಮಗಿನ್ನೂ ಗೊತ್ತಾಗ್ಲಿಲ್ಲ. ಅದಕ್ಕೋಸ್ಕರ ನಾವು ಅದನ್ನು ಬಿಡಬಾರ್ದು. ಸೊ ಅದು ಕೂಡ ಎಲ್ಲಾರನ್ನೂ ಸೇವ್ ಮಾಡಬೇಕು. ಟೈಗರ್ನು ಇಂಡಿಕೇಟರ್ ಸ್ಪೀಸೀಸ್ ಅಂತ ಹೇಳ್ತೀವಿ, ಸಾಹೇಬರು ಹೇಳ್ದಂಗೆ. ಆ ಟೈಗರ್ ಇದ್ರೆ it is healthy ecosystem, ಒಂದು ಕಾಡು ಚೆನ್ನಾಗಿದೆ, ಎಲ್ಲ ಒಂದು ಬ್ಯಾಲೆನ್ಸ್, ಒಂದು ಸಮತೋಲನದಲ್ಲಿ ಇದೆ ಅಂತ. ಅದಕ್ಕೋಸ್ಕರ ಟೈಗರ್ ಅನ್ನ ನಾವು ಅಷ್ಟು ಜಾಸ್ತಿ ಒತ್ತು ಮಾಡ್ತಾ ಇದೀವಿ. ಸೊ
ಹೇಳಿದ್ರೆ ಎಲ್ಲ ಒಂದೇ ಅಲ್ಲ, ಕೆಲವು ಮಂಕಿಗಳ ಮೇಲೆ ಈಗ for example lion tailed Macaque, it's on the top of the trees it will be.
macaque.
ಅದು ಜಂಪ್ ಕೂಡ ನಿಮ್ಮ ಇದುಂಟಲ್ಲ, ಬೇರೆ ಮಂಕೀಸ್ ಉಂಟಲ್ಲ, they jump very long distance. This doesn't jump long distance even though they are in the top of this thing. And that's why, and they are very shy creatures also. That also is one concern. And ತುಂಬಾ ಕಾನ್ಫ್ಲಿಕ್ಟ್ಸ್ ಆಗ್ತಾ ಉಂಟು. ಈಗ ನೀವುಗಳು ಏನ್ ಮಾಡ್ತೀರಿ ಹೇಳಿದ್ರೆ, ನೀವೀಗ ಹಣ್ಣುಗಳು ಕೊಡೋದು ಕಮ್ಮಿ, ನೀವು ಲೇಸ್ ಬೇರೆ ಬೇರೆ ಬೇಡದ ವಿಷಯಗಳು ಈ ಮಂಕೀಸ್ಗೆ ನೀವು ತಿನ್ನಿಸ್ತೀರಿ. ನೀವು ಎನಿಸ್ತೀರಿ, ಓ ನಾನು ಇವತ್ತು ಅವ್ರು ಹೇಳ್ತಾರೆ ಹನುಮಂತ ದೇವರಿಗೆ ನಾನು ನೋಡ್ಕೊಂಡಾಗ. ಇಲ್ಲ, ನೀವು ಅದನ್ನು ಕೆಡಿಸ್ತಿದ್ದೀರಿ, ಆ ಇಡೀ ಒಂದು ಇಕೋಸಿಸ್ಟಮ್ ಅನ್ನು ಕೆಡಿಸ್ತಿದ್ದೀರಿ. ಯಾಕೆ ಹೇಳಿದ್ರೆ, ಈಗ ನೀವುಗಳಿಗೆ ಊಟ ತಿಂಡಿ ನಿಮಗೆ ಬಾಯಿಗೆ ತಂದು ಕೊಟ್ರೆ ನೀವೇನ್ ಮಾಡ್ತೀರಿ? ನೀವು ಅಲ್ಲೇ ಕೂತ್ಕೊಂಡು ಅಕ್ಕಂತ ತಿಂದ್ಬಿಡ್ತೀರಿ ಅಲ್ಲ? ಹಾಗೆ ನಿಮ್ಮ ಮಂಕೀಸ್ ಕೂಡ. ಇದನ್ನು ನಾವು ಲೇಜಿ ಮಾಡಿದ್ರೆ ಮತ್ತೆ ಒಂದು ಮಂಕಿ ಪಾಪ್ಯುಲೇಷನ್ ಜಾಸ್ತಿ ಆದ್ರೆ, ಎಸ್ಪೆಷಲಿ ಆ ಬ್ರೌನ್, ಅದಕ್ಕೆ ಏನ್ ಕರೆಯೋದು ಸರ್?
Rhesus macaque.
Rhesus macaque. ಆ ಮಂಕೀಸ್ ಈಗ ತುಂಬಾ ಜಾಸ್ತಿ ಆಗೋದು ನಾವು ಕಾಣ್ತೇವೆ. ಯಾಕೆ ಹೇಳಿದ್ರೆ ಪಾಪ್ಯುಲೇಷನ್ ಎಕ್ಸ್ಪ್ಲೋಡ್ ಆಗ್ತಾ ಉಂಟು. ಯಾಕೆ ಎಕ್ಸ್ಪ್ಲೋಡ್ ಆಗ್ತಾ ಉಂಟು ಅಂತ ಹೇಳಿ ಒಂದು ನಿಮ್ಮ ಒಂದು ಕಾಮನ್ ಸೆನ್ಸ್. ಯಾಕೆ?
ಊಟ ಎಲ್ಲ ಸಿಗ್ತಾ ಇದೆ.
ಬೇಕಾದಷ್ಟು ನಿಮಗೆ ಊಟ ಸಿಗ್ತಾ ಉಂಟು, ಹಸಿವು ಫುಲ್ ಉಂಟು, ಎನರ್ಜಿ ಉಂಟು. ಈ ಎನರ್ಜಿ ಎಲ್ಲಿ ಹಾಕ್ತಾರೆ ಇವರು monkeys? Directly for the reproduction. So that's the reason why reproduction is increasing. See, everything is linked. ನೀವು ಯಾವುದು ವಿಷಯ ಆಂಫಿಬಿಯನ್ ಸ್ಪೀಸೀಸ್ ತಗೊಳ್ಳಿ, ಸ್ನೇಕ್ ಸ್ಪೀಸೀಸ್ ತಗೊಳ್ಳಿ, ಎಲ್ಲದೂ ಕೂಡ ಲಿಂಕ್ಡ್, ಎಲ್ಲದೂ ಬೇಕು ಒಂದು ನೇಚರ್ ಅಲ್ಲಿ. So understand, in every particular place there is ecosystem. ಈಗ ನೀವುಗಳು ಕೆಲವು ಮಕ್ಕಳೆಲ್ಲ ಅಲಿವೆ, ನಮ್ಮ ಈ ಅದಕ್ಕೇನು ಕರೆಯೋದು ಅಲಿವೆಗೆ, where two rivers are meeting sir, river and sea,
Delta, delta.
Delta estuaries, estuaries, yes.
Estuaries, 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 estuaries. ಅದು ಕೂಡ ಒಂದು ಭಾರಿ unique ecosystem. So every ecosystem is very relevant. That's why students, what I suggest is, you may be a student of technology, you may be a law student, some law students are here, degree students ನೀವಿದ್ದೀರಿ. ನೀವುಗಳು ನಿಮ್ಮ ನಿಮ್ಮ ಇದರಲ್ಲಿ how you can play a role in nature ಅಂತ ನೀವು ನೋಡಿ. Think in that matter. Today we have experts like sir also, Babu sir also, and like this you can get lot of inputs. Even ನೀವು ವಾಚರ್ಸ್ ಅವರೊಟ್ಟಿಗೆ ಕೇಳಿ, ಇಲ್ಲಿ ಫಾರೆಸ್ಟರ್ಸ್ ಅವರೊಟ್ಟಿಗೆ ಕೇಳಿ, ಇವರಿಗೆಲ್ಲ ತುಂಬಾ ಮಾಹಿತಿ ಇರ್ತದೆ. ಮತ್ತೆ ಹೇಳ್ತಾರೆ, ನಂಗೆ ಮೊನ್ನೆ ಒಬ್ಬ ಬಂದವ, ಅವ ಇದರಲ್ಲಿದ್ದಾನೆ ಸರ್, ಯಾವ್ದು ಆಗುಂಬೆಯಲ್ಲಿದ್ದಾನೆ, ಮಂಕಿ ಪಾಪ್ಯುಲೇಷನ್ ಬಗ್ಗೆ ಭಾರಿ ಅವನ ಇದು ಮಾಡಿದಾನೆ. ಅಂಡ್ ಸ್ವಲ್ಪ ಕಾಮನ್ ಸೆನ್ಸ್ ನಾಲೆಜ್ ಎಲ್ಲ ಅಲ್ಲೇ ಬೆಳೆಸಿದ್ದು.
Correct.
So ನೀವು ಎಷ್ಟು ಅಬ್ಸರ್ವ್ ಮಾಡ್ತೀರಿ ನೋಡಿ. ಟ್ರೆಕ್ಕಿಂಗ್ ಅಂತ ಹೇಳಿದ್ರೆ ಫಾಸ್ಟ್ ಓಡುದಲ್ಲ, ಟ್ರೆಕ್ಕಿಂಗ್ ಅಂತ ಹೇಳಿದ್ರೆ ಅಬ್ಸರ್ವ್ ಮಾಡುದು. ನೀವು ಅಬ್ಸರ್ವ್ ಎಷ್ಟು ಮಾಡ್ತೀರಿ ಅಷ್ಟು ನೀವು ಬೆಳಿತೀರಿ. ಪ್ಲಾಂಟ್ಸ್ ಅಲ್ಲಿ ಕೂಡ ಇಲ್ಲಿಯ ಪ್ಲಾಂಟ್ಸ್ ಅಂತ ಉಂಟು. ಸ್ವಲ್ಪ ಎಕ್ಸಾಂಪಲ್ ಕೊಡ್ತೀರಾ?
ಈಗ ನೋಡಿ, ನಾನು ಒಂದು ಗ್ರೂಪ್ ಹೇಳಿದೆ, ಎಲ್ಲಿ ಸಿಗದೆ ಇರೋದು ನಿಮ್ಗೆ ಫರ್ನ್ಸ್ ಇಲ್ಲೇ ಸಿಗುತ್ತೆ. ಒಂದು ಹೈಟ್ ಆದ್ಮೇಲೆ ಒಂದು 500-600 meters height ಹೋಗಾದ್ಮೇಲೆ altitude increase ಆಗ್ತಾ ಹೋದ್ರೆ you will get ferns. ನೀವೆಲ್ಲ 12th 10th ಅಲ್ಲಿ ಓದಿರ್ತೀರಿ ಬಯಾಲಜಿ, ಟೆರಿಡೋಫೈಟ್ಸ್ ಅಂತ ಕೇಳ್ಪಟ್ಟಿದ್ದೀರಾ? So ferns is an example of pteridophytes. Not very rare, but it is found only at a certain altitude. ಈಗ ನಿಮ್ಮ ಗ್ರೌಂಡ್ ಅಲ್ಲಿ, ಈಗ ನಿಮ್ಮ ಉಡುಪಿ ಕಡೆ, ಆಳ್ವಾಸ್ ಕಡೆ ಎಲ್ಲ ಸಿಗೋದಿಲ್ಲ. ಈಗ ಮೇಲೆ ಬರಬೇಕು, ಒಂದು 500-600 meters ಮೇಲೆ ಬಂದ್ರೆ ಅದು ಸಿಗುತ್ತೆ. ಸೊ ಅದು ಕೂಡ that also plays an important role. ಮತ್ತೆ ಸುಮಾರು ನೀವು ಈಗ ಇದು ತಿಂತಿರಲ್ಲ, ಚಕ್ಕೆ, ಇದು ಏನೋದು ಹೇಳ್ತಾರೆ, ದಾಲ್ಚಿನ್ನಿ, ದಾಲ್ಚಿನ್ನಿ ಮತ್ತೆ ಚಕ್ಕೆ, ದಿಸ್ ಪಟ್ಟೆ ಸ್ಪೈಸ್ ಹಾಕ್ತೀವಲ್ಲ, ಅದು ಕೂಡ ಇಲ್ಲಿ ಜಾಸ್ತಿ ಇದೆ, ನಮ್ಮ ಕಾಡಲ್ಲಿ ಜಾಸ್ತಿ ಇದೆ. ಅದೆಲ್ಲ ಕೂಡ ನಮ್ಮ ಕಾಡಲ್ಲಿ ಜಾಸ್ತಿ ಇದೆ. ಮತ್ತೆ ಬೇರೆ ಸುಮಾರು ಗಿಡಗಳಿದೆ. ಸಿ, ಇದ್ರ ಲೆಕ್ಕ ಹಾಕಕ್ ಹೋದ್ರೆ ಇನ್ನು ನೀವು ಇನ್ನು ಸ್ವಲ್ಪ ಹುಡುಕಿದ್ರೆ ನಿಮ್ಮ ಹೆಸರು ಹಾಕಿ ಒಂದು ಗಿಡ ಮಾಡಬಹುದು. ಆ ತರ ಅಷ್ಟು ಗಿಡಗಳು ಇನ್ನು ನಮಗೆ ಗೊತ್ತಿಲ್ಲದೆ ಇರೋದು ಸುಮಾರು ಗಿಡಗಳಿದೆ.
ಒಂದು
ಸುಮಾರು ಫ್ರಾಗ್ಸ್, ಆಂಫಿಬಿಯನ್ಸ್ ಕೂಡ ಇನ್ನೂ ಸುಮಾರು ಡಿಸ್ಕವರ್ ಆಗದೆ ಇರೋದಿದೆ.
ಡಿಸ್ಕವರ್ ಆಗುತ್ತೆ.
ಮತ್ತೆ ಇನ್ನೊಂದು ಪಾಯಿಂಟ್ ಎಂಡಮಿಕ್ ಅಂತ ಹೇಳ್ತಾರೆ. ಕೆಲವೊಂದು ಫ್ರಾಗ್ಸ್, ಉದಾಹರಣೆ ಕೇಳಬೇಕಾದ್ರೆ ಆ ಮೇಲೆ ಒಂದು ಗುಡ್ಡ ಇದೆ ಅಲ್ಲ, ಅಲ್ಲಿ ಮಾತ್ರ ಸಿಗುವ ಫ್ರಾಗ್ಸ್ ಕೂಡ ಇದೆ. ಅದು ಗುಡ್ಡ ಬಿಟ್ಟು ಬೇರೆ ಎಲ್ಲಿ ಕೆಳಗಿನೂ ಸಿಗೋದಿಲ್ಲ, ಬೇರೆ ಕಡೆ ಸಿಗೋದಿಲ್ಲ. It's called point endemic ಅಂತ ಹೇಳ್ತೀವಿ. ಪಾಯಿಂಟ್ ಎಂಡಮಿಕ್ ಅಂದ್ರೆ it is restricted only to particular region. Point endemic ಅಂತ ಹೇಳಿದ್ರೆ ಓನ್ಲಿ that place, ಬೇರೆ ಎಲ್ಲಿ ಸಿಗೋದೇ ಇಲ್ಲ. ಆ ತರ ಒಂದು ಬಯೋಡೈವರ್ಸಿಟಿ ರಿಚ್ ಪ್ಲೇಸ್ ಇದು. ಸೊ ಅದು ಕೂಡ ನಾವು ಈಗ ಕಾಪಾಡಬೇಕು.
ಫಾರೆಸ್ಟ್ ಒಂದು ಟೈಮಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು ಟೈಮಲ್ಲಿ they were also planting for cutting trees, especially acacia and mangium, and that completely destroyed the, correct ಅಲ್ಲ sir?
ಹೌದು ಹೌದು
Completely destroyed the places like this. Now that thought understanding has come into the entire department as well as all the people. Now they don't plant this, but the problem is acacia was ಭಯಂಕರ ಫಾಸ್ಟ್ ಸ್ಪ್ರೆಡ್ ಆಗೋದು.
ಹೌದು.
That's one issue. So understand that. So today as students you should know what is indigenous species. ನೀವು ಅದು ಶೋಭಾವನದ ಒಳಗಡೆ ಎಷ್ಟೋ ಮಕ್ಕಳು ನೀವು ಹೋಗ್ತೀರಿ, ಆದ್ರೂ ನಿಮ್ಗೆ ಗೊತ್ತಿರೋದಿಲ್ಲ ಮರಗಳೇನು, how that species are over there. That all should things, more you learn, more involved you will get. Okay, how is energy?
Very good sir, photo ತೆಗಿಯುವ ಸರ್.
ಅದಿರನ್ನು ಗಣಿಗಾರಿಕೆ ಮಾಡಿ ಅದನ್ನು ದ್ರವ ರೂಪದಲ್ಲಿ 110 ಕಿಲೋಮೀಟರ್ ದೂರದ ಮಂಗಳೂರಿನ ಬಂದರಿಗೆ ಪೈಪ್ಲೈನ್ ಮೂಲಕ ಸಾಗಿಸಲಾಗುತ್ತಿತ್ತು. ಗಣಿಗಾರಿಕೆಯ ಕಾರಣದಿಂದಾಗಿ ಕುದುರೆಮುಖವು ಕಾರ್ಮಿಕರು ಮತ್ತು ಉದ್ಯೋಗಿಗಳಿಗಾಗಿ ಎಲ್ಲಾ ಆಧುನಿಕ ಸೌಲಭ್ಯಗಳನ್ನು ಹೊಂದಿರುವ ಒಂದು ದೊಡ್ಡ, ವ್ಯವಸ್ಥಿತವಾದ ಟೌನ್ಶಿಪ್ ಆಗಿ ಅಭಿವೃದ್ಧಿಗೊಂಡಿತು. ಪರಿಸರ ಹೋರಾಟ. ಕುದುರೆಮುಖವು ಪಶ್ಚಿಮ ಘಟ್ಟಗಳ ಅತಿ ಸೂಕ್ಷ್ಮ ಪರಿಸರ ವಲಯದಲ್ಲಿ ಇರುವುದರಿಂದ ಗಣಿಗಾರಿಕೆಯ ವಿರುದ್ಧ ಪರಿಸರವಾದಿಗಳು ಮತ್ತು ಸಂರಕ್ಷಣಾ ಸಂಸ್ಥೆಗಳಿಂದ ತೀವ್ರ ವಿರೋಧ ವ್ಯಕ್ತವಾಯಿತು. ಈ ಪ್ರದೇಶವನ್ನು 1987ರಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಎಂದು ಘೋಷಿಸಲಾಯಿತು. ಗಣಿಗಾರಿಕೆ ಸ್ಥಗಿತ. ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಪರಿಸರ ಸಂರಕ್ಷಣೆಯ ಕಾರಣಕ್ಕಾಗಿ ಕೆಐಒಸಿಎಲ್ನ ಗಣಿಗಾರಿಕೆ ಕಾರ್ಯಾಚರಣೆಗಳನ್ನು ಡಿಸೆಂಬರ್ 31, 2005ರಂದು ಸಂಪೂರ್ಣವಾಗಿ ನಿಲ್ಲಿಸಲಾಯಿತು. ಗಣಿಗಾರಿಕೆ ನಿಂತ ನಂತರ ಕುದುರೆಮುಖದ ಟೌನ್ಶಿಪ್ ಈಗ ನಿರ್ಜನವಾಗಿದೆ ಮತ್ತು ಆ ಪ್ರದೇಶವನ್ನು ಘೋಸ್ಟ್ ಟೌನ್ ಎಂದು ಕರೆಯಲಾಗುತ್ತದೆ. ಅಲ್ಲಿ ಪ್ರಕೃತಿಯು ಮತ್ತೆ ತನ್ನ ಸುಂದರ ರೂಪವನ್ನು ಮರಳಿ ಪಡೆಯುತ್ತಿದೆ. ಇಂದು ಇದು ಟ್ರೆಕ್ಕಿಂಗ್ ಮತ್ತು ಪರಿಸರ ಪ್ರವಾಸೋದ್ಯಮದ ಪ್ರಮುಖ ತಾಣವಾಗಿದೆ.
ಟೈಮ್ ಇದೆ, ಆರಾಮ್ಸೆ ಹೋಗಿ. ಹೋಗಿ, ಹೋಗಿ. ಯಾರು ಕ್ಯಾಮರಾ ಯಾರು?
ನಾವು NCC ಕಡೆಯಿಂದ ಬಂದ್ವಿ. ನೆಕ್ಸ್ಟ್ ಟೈಮ್ ಇಲ್ಲೆಲ್ಲ ಕಸ ಬಿಸಾಡ್ಬಿಡ್ರಿ, ಇಲ್ಲಿಂದ ಮತ್ತೆ ಡ್ಯಾಮ್ಗೆಲ್ಲ ಹೋಗುತ್ತೆ ಕಸ ಅಂತ. ಈ ಥರ ಉಳಿಸ್ಬೇಕು. ಇದು ಇಲ್ಲಿ ತುಂಬ ಘಾಟ್ ಸೆಕ್ಷನ್ ಇದೆ ಅಲ್ವಾ, ಇಲ್ಲಿ ತುಂಬ ಫೇಮಸ್ ಮಂಗಳೂರು ಕಡೆ ಎಲ್ಲ. ತುಂಬ ಚೆನ್ನಾಗಿರುತ್ತೆ.
ಭುವನೇಂದ್ರ ಕಾಲೇಜಿಂದ ಬಂದಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಎಂತ ಕಸನೆಲ್ಲ ಹಾಕ್ಬೇಡಿ ದಾರಿಲಿ ಹೋಗ್ಬೇಕಾದ್ರೆ.
ಪರಿಸರ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ. ಈ ಸ್ವಚ್ಛತವಾಗಿ ಪರಿಸರ ಇದ್ರೆ ನಾವು ನಮ್ಮ ಸಂಸ್ಕೃತಿನ ಅಭಿವೃದ್ಧಿ ಮಾಡ್ಬೋದು,
ಕಾಡನ್ನ ಉಳಿಸ್ಬೋದು. ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮದಿಂದ ಸಾರ್ವಜನಿಕರಿಗೆ ತಿಳಿಸೋದೇನೆಂದ್ರೆ, ದಾರಿಲಿ ಹೋಗ್ಬೇಕಾದ್ರೆ ಟೂರಿಸ್ಟ್ಗಳೆಲ್ಲ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿ ತಿಂಡಿ ತಿಂಡೆಲ್ಲ ಹಾಕ್ಬೇಡಿ, ಅದರಿಂದ ಪರಿಸರಕ್ಕೆ ಹಾನಿ ಆಗ್ತದೆ. ನಾವು ಪ್ಲಾಸ್ಟಿಕ್ ಮುಕ್ತ ಪರಿಸರವನ್ನ ಬೆಳೆಸಬೇಕು. ಅಲ್ಲೆಲ್ಲ ಪ್ಲಾಸ್ಟಿಕ್ ಎಲ್ಲ ಹಾಕ್ಬೇಡಿ, ಅದನ್ನ ಸ್ವಲ್ಪ ಕಡಿಮೆ ಯೂಸ್ ಮಾಡಿ.
ನನ್ನ ಹೆಸರು ಚಮನ್ ಅಂತ, ಆಳ್ವಾಸ್ ಇಂಜಿನಿಯರಿಂಗ್ ಕಾಲೇಜಿಂದ. ಇವರೆಲ್ಲ ನನ್ನ ಜೂನಿಯರ್ಸು, ನನ್ನ ಕೋ ಕೆಡೆಟು. ಸೊ ಇವತ್ತು ಬೆಳಿಗ್ಗೆ ಸುಮಾರು ಒಂದು 7:15 ಹಾಗೆಲ್ಲ ಬಂದ್ವಿ ನಾವು ಇಲ್ಲಿಗೆ.
ಕೆಳಗೆ ಮಾಲಾ ಬಾರ್ಡ್ರಿಂದ ಹಿಡಿದು SK border ಮತ್ತು ಹನುಮಾನ್ ಗುಡ್ಡವರೆಗೂ ಅಟ್ ಅ ಸ್ಟ್ರೆಚ್ ಕಂಪ್ಲೀಟ್ ಒಂದು 12 ಗ್ರೂಪ್ಸ್ ಆಗಿ ಡಿವೈಡ್ ಆದ್ವಿ. ಎಲ್ಲ ಹುಡುಗರು ಹುಡುಗಿರೆಲ್ಲ ಮಿಕ್ಸ್ ಆಗಿ ಪ್ರತಿಯೊಬ್ಬರಿಗೂ ಕವರ್ಸ್ ಆಗಲಿ ಮತ್ತು garbage covers, especially garbage covers ಮತ್ತು ಗ್ಲೌಸ್ ಕೊಟ್ಟು ಆನ್ the stretch ಏನಿದೆ ಕಂಪ್ಲೀಟ್ ವೇ ಇದನ್ನ ಫುಲ್ ಗಾರ್ಬೇಜ್, ಈ ಮೈನ್ಯೂಟ್ ಮೈಕ್ರೋ ಪ್ಲಾಸ್ಟಿಕ್ ಆಗಲಿ ಏನೇ ಇರಲಿ, ನಮ್ದು ಏನು ಗಾರ್ಬೇಜ್ ಇದೆ, ಎಕ್ಸೆಸಿವ್ ಕೆಲವರೆಲ್ಲ ಆಕ್ಸಿಡೆಂಟ್ ಆಗಿದ್ರೆ ಅದು ಪ್ಲಾಸ್ಟಿಕ್ ಮೆಟೀರಿಯಲ್ಸ್ ಬಿದ್ದಿರೋದಾಗಲಿ ಏನಾಗಲಿ, ತಿಂದು ಎಸ್ದಿರೋ ಬಾಟಲ್ಗಳು, ಗ್ಲಾಸ್ ಬಾಟಲ್ಸ್ ಮತ್ತು ಎಕ್ಸೆಸಿವ್ ವೇಸ್ಟ್ ಏನಿದೆ, ಯಾವುದು ಈ ಬಯೋಡೈವರ್ಸಿಟಿ ನೇಚರ್ಗೆ ಏನು ಹಾರ್ಮ್ಫುಲ್ ಆಗಿದೆ ಅದನ್ನೆಲ್ಲ ಪ್ರತಿಯೊಂದನ್ನು ಕಲೆಕ್ಟ್ ಮಾಡ್ತಾ ಸುಮಾರು 30+ ಗಾರ್ಬೇಜ್ ಬ್ಯಾಗ್ಸ್ನ ಫಿಲ್ ಮಾಡಿ ಆಲ್ಮೋಸ್ಟ್ ಆ ಸ್ಟ್ರೆಚ್ನ ಕಂಪ್ಲೀಟಾಗಿ ಆದಷ್ಟು ಕ್ಲೀನ್ ಮಾಡಿ ನಮ್ಮ ಕೈಲಿ ಎಷ್ಟಾಗಿದೆ ಅಷ್ಟು ಪೂರ್ತಿ ಕ್ಲೀನ್ ಮಾಡಿದ್ದೀವಿ. ಆ್ಯಂಡ್ ಯಾರೇ ಇದು ಒಂದು ಚಿಕ್ಕ ಮೆಸೇಜ್ ಟ್ರಾವೆಲರ್ಸ್ಗಾಗಲಿ ಈ ಕಡೆ ಪಾಸ್ ಆಗೋರ್ಗಾಗಲಿ, ದಯವಿಟ್ಟು ನಿಮ್ಮ ನಿಮ್ಮ ಕಸ ಏನಿದೆ ಅದು ಪೋಸ್ಟ್ಗಳಲ್ಲಿ ಇನ್ನೂ ಬೇಕಾದ್ರೆ ಡಸ್ಟ್ಬಿನ್ಸ್ ಇದೆ, ಆ ಡಸ್ಟ್ಬಿನ್ಸಲ್ಲಿ ನಿಂತು ಥ್ರೋ ಮಾಡಿ, ಬರೋ ಜಾಗಗಳಿಗೆಲ್ಲ ಎಸಿಬೇಡಿ. ಮತ್ತು ಪಾತ್ ಫೀಡಿಂಗ್ ಅಂದರೆ ಬರ್ತಾ ಇರುವಾಗ ರೋಡ್ಗಳಲ್ಲಿ ಕೋತಿಗಳು ಸಿಕ್ಕರು ಅಂತ ಏನು ಫೀಡ್ ಮಾಡ್ತೀರಾ, ದಯವಿಟ್ಟು ಅದನ್ನೆಲ್ಲ ನಿಲ್ಲಿಸಿ. ಆ್ಯಂಡ್ ಜಂಕ್ ಫುಡ್ನ ಈ ರೇಂಜಲ್ಲಿ ಆದಷ್ಟು ಯೂಸ್ ಮಾಡೋದು, ಪ್ಲಾಸ್ಟಿಕ್ ಕವರ್ಸ್ ಆಗಲಿ ಪ್ಲಾಸ್ಟಿಕ್ ಬಾಟಲ್ಸ್ ಆಗಲಿ ಯೂಸ್ ಮಾಡೋದನ್ನ ಆದಷ್ಟು ಕಮ್ಮಿ ಮಾಡಿ. ಇನ್ ಕೇಸ್ ಯೂಸ್ ಮಾಡಿದ್ರು ಅದನ್ನ ಕರೆಕ್ಟಾಗಿ ಡಿಸ್ಪೋಸ್ ಮಾಡಿ, ಎಲ್ಲೂ ಎಸೆದು ಹೋಗಬೇಡಿ. ಆ ಏನು ಬಯೋಡೈವರ್ಸಿಟಿ ನೇಚರ್ ಇದೆಯಲ್ಲ ಅದಕ್ಕೆ ತುಂಬ ಎಫೆಕ್ಟ್ ಆಗುತ್ತೆ.
ತಾವು ಕಸ ಹೆಕ್ಲಿಕ್ಕೆ ಇರುವಂಥವರಲ್ಲ, ಒಂದು ಮೆಸೇಜ್ ಸಾರ್ವಜನಿಕರಿಗೆ ಕೊಡುವಂಥ ಉದ್ದೇಶದಿಂದ
ಹೌದು, ಇದು ನಾವು ಬಂದಿರೋದು ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡಲಿಕ್ಕೆ.
ಮೆಸೇಜ್ ಕೊಡಲಿಕ್ಕೆ, ಹೌದು. ಹಾಂ, ಹೌದು, ಅದೇ.
ನಾವು ಕಸ ಎಕ್ಕೋರಲ್ಲ, ನಾವೆಲ್ಲರೂ ಇಂಜಿನಿಯರಿಂಗ್ ಮತ್ತು ಡಿಗ್ರಿ, PU ಈ ಥರ ಕಾಲೇಜ್ಗಳಲ್ಲಿ ನಾವು ಓದ್ತಿರೋ ಮಕ್ಕಳು.
ಹೌದು, ಅದೇ. ಹೌದು, ಅದೇ. ಹ್ಞೂ ಹ್ಞೂ.
ನಾವಿಲ್ಲಿ ಬಂದಿರೋದು ಕಸ ಎಕ್ಕಲಿಕ್ಕಲ್ಲ, ಸಮಾಜಕ್ಕೆ ಒಂದು ಎಚ್ಚರ ಕೊಡಲಿಕ್ಕೆ.
ಅಲ್ಲ, ಒಂದು ಎಚ್ಚರ ಕೊಡಲಿಕ್ಕೆ.
ನಾವೇನು ಕಸ ಹಾಕ್ತೀವಿ ಆ ಕಸ ಮತ್ತೆ ತಿರುಗಿ ನಮ್ಮ ಹತ್ರನೇ ಬರುತ್ತೆ.
ಬರುತ್ತೆ, ಹೌದು. ಹಾಂ ಹಾಂ ಹಾಂ.
ಅದೊಂದು ಎಲ್ರಿಗೂ ನೆನಪಿರಲಿ.
Thanks. ಮತ್ತೆ
Thank you sir.
Hi ಎಲ್ಲರಿಗೂ, ನಾವು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಜಗೋಳಿ ಇಲ್ಲಿಯ ರಾಷ್ಟ್ರೀಯ ಸೇವಾ ಯೋಜನೆ ಎಂಬ ಘಟಕದ ಸ್ವಯಂ ಸೇವಕರಾಗಿದ್ದೇವೆ. ನಾವು ಇಂದು ಕುದುರೆಮುಖ ಇಲ್ಲಿಗೆ ಬಂದಿದ್ದೇವೆ. ರೋಟರಿ ಕ್ಲಬ್ನವರ ವತಿಯಿಂದ ಕುದುರೆಮುಖ ಇಲ್ಲಿ ರಸ್ತೆಯ ಬದಿ ಕಸ ಹೆಕ್ಲಿಕ್ಕೆ ಅಂತ ಕರ್ಕೊಂಡು ಬಂದಿದ್ದಾರೆ. ಬೊಕ್ಕಕೆನ್ನೆ.
ನೀವು ಸಾರ್ವಜನಿಕರಿಗೆ ಯಾವ ಮೆಸೇಜನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಿ? ಹಾಂ
ಸಾರ್ವಜನಿಕರಿಗೆ ಏನಂತ ಹೇಳ್ತೇವೆ ಅಂದ್ರೆ, ಇಲ್ಲಿ ರೋಡ್ ಎಲ್ಲ ಕಸ ಎಲ್ಲ ಹಾಕಬಾರ್ದು.
ಹಾಂ.
ಇದು ತುಂಬಾ ಒಳ್ಳೆಯ ಪರಿಸರ, ಇದನ್ನು ನಾಶ ಮಾಡಬೇಡಿ. ಪ್ಲಾಸ್ಟಿಕ್ ಮುಕ್ತ.
ಪ್ಲಾಸ್ಟಿಕ್ ಅನ್ನು ಆದಷ್ಟು ಕಡಿಮೆ ಬಳಸಿ, ಯಾವ ಇದು ಬಟ್ಟೆಯ ಚೀಲವನ್ನು ಉಪಯೋಗಿಸಿ.
ಹ್ಞೂ ಹ್ಞೂ. ನೀವು ಕಸ ಹೆಕ್ಲಿಕ್ಕೆ ಬಂದದ್ದ, ಸಾರ್ವಜನಿಕರಿಗೆ ಒಂದು ಮೆಸೇಜ್ ಕೊಡಬೇಕಂತಲೇ ಬಂದದ್ದ?
ನಾವು ಸಾರ್ವಜನಿಕರಿಗೆ ಒಂದು ಮೆಸೇಜ್,
ನೀವು ಕಸ ಹೆಕ್ಕುವರಲ್ಲ, ನೀವು ಸ್ಟಡಿ ಮಾಡುವವರು. ಹಾಂ, ಹೌದು.
ಹೌದು.
ಹಾಂ
ಸಾರ್ವಜನಿಕರಿಗೆ ಮೆಸೇಜ್ ಹೋಗ್ಬೇಕು ಅಂತ ಕಸ ಹೆಕ್ಕುವ ವಿಧಾನದಲ್ಲಿ ಮಕ್ಕಳು
ಹಾಂ ಹಾಂ. ಹೌದು, ಸ್ವಚ್ಛತೆಯನ್ನು ಕಾಪಾಡಿ ಅಂತೇಳಿ.
ಕಾಪಾಡು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಬಸ್ಸಲ್ಲಿ ಹೋಗುವಾಗ ಸಾಕಷ್ಟು ಬಿಸಾಡಿ ಹೋಗ್ತಾರೆ
ಹೌದೌದು.
ಹೌದು.
ಮತ್ತು ಬೇರೆ ಬೇರೆ ಪ್ರಕೃತಿ.
ಲೇಸ್ ಪ್ಯಾಕೆಟ್ ಎಲ್ಲ ತಿಂದು
ಹಾಂ ಹಾಂ
ಅಲ್ಲೇ ಬಿಸಾಡ್ತಾರೆ,
ಬಸ್ಸಲ್ಲಿ ಅಲ್ಲೇ ಬಿಸಾಕ್ತಾರೆ.
ಬಸ್ಸಿಂದನೇ ಹೊರಗೆ ಬಿಸಾಕ್ತಾರೆ,
ರೋಡ್ ಸೈಡ್ ಬಿಸಾಡ್ತಾರೆ.
ಹಾಂ. ಹ್ಞೂ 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 ಹ್ಞೂ.
ಹಾಗೆಲ್ಲ ಬಿಸಾಕಬೇಡಿ.
ಅರಣ್ಯ ಇಲಾಖೆ ಭಾಗವಹಿಸಿದ ಎಲ್ಲರಿಗೂ ಸೂಕ್ತ ಊಟೋಪಚಾರಗಳ ವ್ಯವಸ್ಥೆ ಮಾಡಿತ್ತು. ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು, ಎಲ್ಲಾ ಅರಣ್ಯ ಸಿಬ್ಬಂದಿಗಳು ಭಾಗವಹಿಸಿ ಸಹಕಾರ ಕೊಟ್ಟರು.